ದೇವೇಗೌಡರು ಮಕ್ಕಳಿಗೋಸ್ಕರ ಎಲ್ಲರ ಕುತ್ತಿಗೆಯನ್ನ ಕೊಯ್ದಿದ್ದಾರೆ. HD ದೇವೇಗೌಡರ ಕುಟುಂಬದವರು ಎಷ್ಟೋ ಜನರನ್ನ ಕೊಂದಿದ್ದಾರೆ. ಹೀಗಂತ ತುಮಕೂರಲ್ಲಿ GS Basavaraju, Tumakuru BJP ಅಭ್ಯರ್ಥಿ GS Basavaraju ತೀವ್ರ ಟೀಕಾ ಪ್ರಹಾರವನ್ನ ಮಾಡಿದ್ದಾರೆ. HD ದೇವೇಗೌಡರು ಅವರ ಜಾತಿಯವರನ್ನೇ ಕೊಂದಿದ್ದಾರೆ, ಬೇರೆ ಜಾತಿಗೆ ಕೈ ಇಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನ GS Basavaraju ಹೇಳಿದ್ದಾರೆ. YK Ramaiah ಸೇರಿದಂತೆ ಹಲವರನ್ನ ತುಳಿದಿದ್ದಾರೆ, ಅವರ ಜಿಲ್ಲೆಯಲ್ಲಿ ಮರ್ಡರ್ಗಳಾಗಿವೆ ಅನ್ನುವಂಥ ಮಾತನ್ನ GS Basavaraju ಹೇಳಿದ್ದಾರೆ. ಯಾರ ಕುಮ್ಮಕ್ಕು ಇಲ್ಲದೆ ಕೊಲೆಗಳಾಗೋದಿಲ್ಲ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಯಾರ ಹೆಗಲ ಮೇಲೆ ಕೈ ಇಡ್ತಾರೋ ಅವರಿಗೆ ಭವಿಷ್ಯವೇ ಇರೋದಿಲ್ಲ. HD Deve Gowda ಕೈ ಇಟ್ಟರೆ ಅವರಿಗೆ 7 ವರ್ಷ ಆಯಸ್ಸು ಕಮ್ಮಿ ಆಗುತ್ತೆ ಅನ್ನುವಂಥ ಮಾತನ್ನ ಬಿಜೆಪಿ ಅಭ್ಯರ್ಥಿ GS Basavaraju ತೀರಾ ಗಂಭೀರ ಆರೋಪಗಳನ್ನ, ತೀರಾ ಗಂಭೀರ ವಾಕ್ಪ್ರಹಾರವನ್ನ ಇವತ್ತು ಮಾಡಿದ್ದಾರೆ. GS Basavaraju ತುಮಕೂರಿನಲ್ಲಿ ಮಾತನಾಡ್ತಾ, ಪಕ್ಷದ ಕಚೇರಿಯಲ್ಲಿ ಮಾತನಾಡ್ತಾ ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿರುವಂಥದ್ದು ದೇವೇಗೌಡರ ವಿರುದ್ಧ.
ಹಿರಿಯ ನಾಯಕರು, ಮಾಜಿ ಪ್ರಧಾನಿ ಆಗಿದ್ದಂಥವ್ರು, ಅವ್ರ ಬಗ್ಗೆ ನಾವು ಹೇಳ್ತಕ್ಕ ನಮಗಿಂತ 10 ವರ್ಷ ವಯಸ್ಸಿನ ದೊಡ್ಡವರು. ಅವ್ರು ನಡೆಯೋದೇ ಬೇರೆ, ಅವರು ಆನೆ ನಡೆದಿದ್ದಾರೆ ಅವ್ರದ್ದು, ನಾವು ನಡೆದಿದ್ದಾರೆ ನಮ್ಮದು. ಇವ್ರು ಮಾಡಿದ ಕೆಲಸಗಳು ಅವ್ರು ಯಾಕೆ ಹೇಳ್ತಾರೆ? ಇವ್ರು ಮಾಡ್ರ ಪಾಪದ ಕೆಲಸ ಎಷ್ಟು ಜನ ಕೊಂದಾಕವ್ರು ಇವರು. ಅವ್ರ ಜಾತಿಯನ್ನು ಬೇರೆ ಜಾತಿಯಲ್ಲಿ ಕೈ ಹಾಕೋಕ್ಕಾಗಲ್ಲ ಅವರು. ಅವ್ರ ಜಾತಿಯನ್ನು ಬೆಳೆಸಲ್ಲ, ಮಕ್ಳಿಗೋಸ್ಕರವಾಗಿ ಎಲ್ಲರಿಗೂ ಎಲ್ಲ ಇಕ್ಕಿ ಕುತ್ತಿಗೆ ಕುಯ್ದಿರೋದನ್ನು ಹೇಳ್ಬೇಕು. ಅದು ದೇವೇಗೌಡರು, YK Ramaiah ಆದಿಯಾಗಿ ಅವರು ನಂಜೇಗೌಡರು, ನಾಗೇಗೌಡರು, ಆಮೇಲೆ ನಮ್ಮ ಪುಟ್ಟಸ್ವಾಮಿಗೌಡರು, ಇನ್ನೂ ಯಾರು ಒಂದ ಎರಡ ಮೂರ ಕೃಷ್ಣ ಕುಂಟುಬಾರೇಗೌಡ್ರಂತೆ, ಅವರಂತೆ ಇವರಂತೆ ಇವರಂತೆ, ಅವ್ರ ಜಿಲ್ಲೆಯಲ್ಲಿ ಮರ್ಡ್ರುಗಳಾಗಿರೋ ಎಲ್ಲ ಲೆಕ್ಕ ಹಾಕೊಂಡೆಲ್ಲ ರೆಡಿ ಮಾಡ್ಕೊಬನ್ನಿ. ಅರೇ ಯಾರು ನಾನು ಕುಮ್ಮಕ್ಕಿದ್ರೆ ನಮ್ಮೂರ ಮರ್ಡ್ರ್ ಆಗ್ತವೇನ್ರಿ ಹೇಳ್ರಿ? ಇವ್ರು ಮಾಡ್ತಾರೆ ಹೋಗಿ, ಯಾರು ರಾಜಕಾರಣಿ ಮರ್ಡ್ರ್ ಮಾಡ್ತಾನ? ಅಯ್ಯೋ ನಡೆದಿರ್ತವೆ, ನಮ್ಗೆ ಹೆಂಗೆ ಗೊತ್ತು? ಒಟ್ಟಿನಲ್ಲಿ ಅವ್ರ ಜನಾಂಗದಲ್ಲಿ ಯಾರನ್ನೂ ಮೇಲೆ ಬಿಟ್ಕೊಟ್ಟಿಲ್ಲ. ದೇವೇಗೌಡರು ಅಂತಾರೆ ಒಂದು ಹೆಗಲ ಮೇಲೆ ಕೈ ಇಟ್ಟು ಇನ್ನು 7 ವರ್ಷ ಭವಿಷ್ಯನೇ ಇರಲ್ಲ, ಭಾಳ ಕಷ್ಟ, ಹುಷಾರಾಗಿರ್ಬೇಕಾಗ್ತದೆ. ಅವರು ಹಿರಿಯ ನಾಯಕರು.
ಈಗ ಸ್ವತಃ ನಮ್ಮ ಜೊತೆಗೆ ಬಿಜೆಪಿ ಅಭ್ಯರ್ಥಿ GS Basavaraju ಅವರೇ ಸಂಪರ್ಕದಲ್ಲಿದ್ದಾರೆ. ಬಸವರಾಜು ಅವರೇ, ತಮ್ಮ ಹೇಳಿಕೆ ನಾವು ನೋಡ್ತಾ ಇದ್ವಿ. ಯಾವ ಆಧಾರದ ಮೇಲೆ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಿ? ತಮ್ಮ ಮಾತಿನ ಅರ್ಥ ಏನು? ಈಗ ಕೊಂದಿದ್ದಾರೆ ಅಂತ ಹೇಳುವಾಗ ತಮ್ಮ ಮಾತಿನ ಅರ್ಥ ಏನು ಅಂತ?
ಅಲ್ಲ, ಅಲ್ಲಿ ನಮಗೆ ತುಮಕೂರು ಜಿಲ್ಲೆಗೆ ಹೇಮಾವತಿ ನೀರ ಕೊರ್ಸೋದಕ್ಕೆ ತೊಂದರೆ ಕೊಟ್ಟಿರ್ತಕ್ಕಂಥವ್ರೆ ಫ್ರಮ್ the beginning ದೇವೇಗೌಡರು. ಈ ವರ್ಷ ನಮ್ಗೆ 24.5 TMC ನೀರು ಬರಬೇಕು. 77 67 TMC 70 TMC ನೀರು ಸಮುದ್ರಕ್ಕೆ ಹೋಗಿದೆ. ಆದ್ರೆ ಇವರು ಸುಪುತ್ರರು ರೇವಣ್ಣವರು ಚೇರ್ಮನ್ ಆಗಿ ನಮ್ಗೆ ಒಂದ್ 8 TMC ಬಿಟ್ಟಿಲ್ರಿ. ಸುಳ್ಳು ಹೇಳಿ ಅಧಿಕಾರಿಗಳಿಗೆ ಹೇಳ್ತಾರೆ, ಯಾವ ಕೆರೆ ನೀರು ತುಂಬೈತೆ ಬಂದ್ ನೋಡ್ರಿ. ತುಮಕೂರು ಜಿಲ್ಲೆ ನಾಶವಾಗೋಯ್ತ್ರಿ.
ಅಲ್ಲ, ಒಂದ್ ನಿಮಿಷ. ಈಗ ಅದೊಂದ್ ಕಡೆ ನೀವು ಚುನಾವಣಾ ಪ್ರಚಾರದಲ್ಲಿ ಅದನ್ನ ತರ್ತಾ ಇದ್ದೀರಿ, ಅದು ಫೈನ್, ನಿಮ್ಮ ರಾಜಕೀಯ, ಅದನ್ನ ನೀವು ಮಾಡಿ. ಆದ್ರೆ ನಾವು ಕೇಳ್ತಿರುವಂಥದ್ದು ಕೊಲೆಗಳಾಗಿದೆ, ಮರ್ಡರ್ಗಳಾಗಿದೆ, ಕೊಂದಿದ್ದಾರೆ ಅನ್ನುವಂಥ ಮಾತಿನ ಅರ್ಥ ಏನು ಅಂತ.
ಹೌದು, ಆ ಕ್ಷೇತ್ರಗಳಲ್ಲಿ ಯಾರ್ಯಾರು ಏನೇನಾಗಿದೆ ಅಂತಕ್ಕಂಥದ್ದನ್ನ ನೀವೆಲ್ಲ ಇತಿಹಾಸ ಹೇಳ್ತೇವೆ, ಅದ್ರ ಬಗ್ಗೆ ನೀವೆಲ್ಲ ಪರಿಶೀಲನೆ ಮಾಡ್ತಕ್ಕಂಥದ್ದು ನಿಮಗೆ ಬಿಟ್ಟು ವಿಚಾರ. ನಮ್ಮ ಯಾರು ಬೇಕಾದ್ರೆ ಕಂಪ್ಲೇಂಟ್ ಕೊಟ್ಟು ಜಗಳ ಸೇರಿಸ್ತೀನಿ ಬಿಡಿ, ನಮ್ಗೇನಂತೆ.
ಅಲ್ಲ, ತಾವೀಗ ಬಸವರಾಜ್ ಅವರೇ ನೋಡಿ, ನೀವು ಯಾರೋ ಹಾದಿಲ್ ಬಿದಿಲ್ ಹೋಗೋರಲ್ಲ, ನೀವು ಒಂದು ಜವಾಬ್ದಾರಿಯುತ ಪಕ್ಷದ ಜವಾಬ್ದಾರಿಯುತ ಅಭ್ಯರ್ಥಿ ಅಲ್ವ ತಾವು?
ನಾವೇನಿಲ್ಲ, ನಾವು ಯಾವುದು ಕೂಡ ವಿತೌಟ್ ಪ್ರೂಫ್ ಯಾವುದು ಕೊಡೋದಿಲ್ಲ. ವೆಂಕಟರಮಣ ಗೌಡ ಅನ್ನನ್ನ 14 ಪೀಸ್ ಮಾಡಿ ಹೊಡೆದಾಕಿರ್ರಿ ಒಬ್ಬ ಲೀಡರ್ ಆಗೋನು.
ಹೇಗಿರ್ಬೇಕಾದ್ರೆ ತಾವು ಆಡೋ ಮಾತಿಗೆ, ಮಾಡುವ ಆರೋಪಗಳಿಗೆ ಆಧಾರಗಳು ಬೇಕಲ್ಲ. ಯಾವ ಆಧಾರದ ಮೇಲೆ ಆ ರೀತಿ ಮಾತುಗಳನ್ನ ತಾವು ಆಡಿದ್ರಿ?
ಸ್ವಾಮಿ, ಜಗತ್ತಿಗೆ ಗೊತ್ತಿರ್ತಕ್ಕಂಥದ್ದು ವೆಂಕಟರಮಣ ಗೌಡನ ಹೊಡೆದಾಕಿದ್ರು ಅಂತನ. ಅದು FIR ಆಗ್ಲಿಲ್ಲ, ಕೇಸು ಆಗ್ಲಿಲ್ಲ, ಏನೂ ಇಲ್ಲ. ಇಂಥವೆಲ್ಲ ಪರಿಸ್ಥಿತಿಗಳು ಇರ್ತಕ್ಕಂಥದ್ದನ್ನು ನೋಡಿದ್ದೀವಿ.
ಅದು ಯಾರು ಮಾಡಿದ್ದು ಅಂತ?
ಅವ್ರ ಜನಾಂಗದ ಜನರನ್ನೇ ವೈ.ಕೆ. ರಾಮಯ್ಯ ಏನಾದ್ರು ರಾಜಕೀಯವಾಗಿ, ಕುಂಟನಾಗೇಗೌಡ್ರು ಏನಾದ್ರು, ಪುಟ್ಟಸ್ವಾಮಿ ಗೌಡ್ರು ಏನಾದ್ರು, ನಂಜೇಗೌಡ್ರು ಏನಾದ್ರು, ಮತ್ತೊಬ್ರು ಏನಾದ್ರು, ನಮ್ಮ ಬೈರೇಗೌಡ್ರು ಏನಾದ್ರು, ಇನ್ನು ಇತ್ಯಾದಿ ಇತ್ಯಾದಿ ಏನೇನಾದ್ರು ಅಂತಕ್ಕಂಥದ್ದು ದೇಶಕ್ಕೆ ಗೊತ್ತಿದೆ.
ಬಸವರಾಜ್ ಅವರೇ, ತಾವು ಹಿರಿಯರಿದ್ದೀರಿ.
ಅದನ್ನ ನಾನು ಹೇಳಿದ್ದೀನಿ, ಎಲ್ಲರೂ ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಬಸವರಾಜ್ ಅವರೇ, ತಾವೊಬ್ಬ ಹಿರಿಯ ನಾಯಕರಿದ್ದೀರಿ, ಅನುಭವಿಗಳಿದ್ದೀರಿ. ನಾನು ಕೇಳ್ತಿರುವಂಥದ್ದು ರಾಜಕೀಯವಾಗಿ ತುಳಿದ್ರು ಅನ್ನೋದು ಒಂದು ಬೇರೆ. ಅದು ನೀವು ಹೇಳಿದಿರಿ ಎಷ್ಟೋ ಮರ್ಡರ್ಗಳಾಗಿದೆ, ಕೊಂದಿದ್ದಾರೆ, ಕೊಲೆಗಳಾಗಿದೆ ಅಂತ.
ಹೌದು, ಬೇರೆ ಇನ್ವೆಸ್ಟಿಗೇಷನ್ ಮಾಡಿ.
ಅಲ್ಲ, ತಮ್ಮ ಆರೋಪಕ್ಕೆ ಆಧಾರ ಏನು ಅಂತ?
ನಾನು ಯಾಕೆ ದೇವೇಗೌಡರು ಮರ್ಡರ್ ಮಾಡ್ತೀವಿ ಅಂತ ಹೇಳ್ತೀವ?
ಅಲ್ಲ, ಮರ್ಡರ್, ಕೊಲೆ ಈ ರೀತಿಯ ಮಾತುಗಳಿಗೆ ಆಧಾರ ಏನು ಅಂತ?
ಇವ್ರ ಹೆಸರು ಹೇಳ್ಕೊಂಡು ಮಾಡ್ತಕ್ಕಂಥ ಜನ ನಮ್ಮ ಜಿಲ್ಲೆಗೆ ಬಂದ್ರೆ ಮತ್ತೆ ಹಾಸನದವರೇ ಕಾಂಟ್ರಾಕ್ಟ್ ತುಮಕೂರಿಗೆ ಬರ್ತಾರೆ, ಹಾಸನದವರನ್ನೇ ಕಂಟೆಸ್ಟ್ ಮಾಡೋದಕ್ಕೆ ಬರ್ತಾರೆ. ಇವ್ರಿಗೆ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಳು ಆಯ್ತು ಯಾಕೆ ಬರ್ತಾರೆ. ದಯಮಾಡಿ ಓಟ್ ಹಾಕ್ಬೇಡಿ ಅಂತ ಹೇಳ್ತೀವಿ. ತಪ್ಪೇನಿದೆ ಇದರಲ್ಲಿ?
ಇಲ್ಲ, ಅದನ್ನ ಯಾರು ಕ್ವಶನ್ ಮಾಡ್ತಾ ಇಲ್ಲ ಬಸವರಾಜ್ ಅವರೇ.
ನೀವು ಇದನ್ನ ನಿನ್ನೆ ಡೆಫಿಮೇಟರಿ ಮ್ಯಾಟರ್ ಹೇಳಿ ಸ್ವಾಮಿ.
ಬಸವರಾಜ್ ಅವರೇ, ಇಲ್ಲ, ಈಗ ನಿಮ್ಮ ಆ ಮಾತುಗಳನ್ನ ಯಾರು ಕೂಡ ಇಲ್ಲಿ ಕ್ವಶನ್ ಮಾಡ್ತಾ ಇಲ್ಲ. ಹಾಸನದಿಂದ ಬಂದ್ರು, ಮೊಮ್ಮಕ್ಕಳಿಗೆ ಅವಕಾಶ ಮಾಡಿಕೊಡ್ತಾರೆ, ಹೇಮಾವತಿ ವಿಚಾರ, ಅದ್ರ ಬಗ್ಗೆ ಯಾರು ಕೂಡ ಕ್ವಶನ್ ಮಾಡ್ತಾ ಇಲ್ಲ.
ರಾಮ, ಈಗ ಎಲೆಕ್ಷನ್ ನಮ್ಮ ಬೇಡವಾ? ಅವ್ರ ಶಿಷ್ಯರು ಏನೇ ಬೈತಾರೆ,
ಇಲ್ಲಿ ಕ್ವಶನ್ ಮಾಡ್ತಿರುವಂತದ್ದು ಮರ್ಡರ್ಗಳಾಗಿದೆ, ಕೊಲೆಗಳಾಗಿದೆ ಅಂತ ಹೇಳಿದ್ರಲ್ಲ, ಯಾವ ಆಧಾರದ ಮೇಲೆ, ಯಾವ ಲೆಕ್ಕಾಚಾರದಲ್ಲಿ ತಾವು ಹೇಳಿದ್ರಿ ಅಂತ?
ಅವ್ರು ನಾವು ಅವ್ರು
ನಿಮ್ಮ ಧ್ವನಿ ತಲುಪ್ತಾ ಇಲ್ಲ ಬಸವರಾಜ್ ಅವರೇ.
ಇಷ್ಟೊಂದು ವರ್ಷ ಆಯ್ತು ತುಮಕೂರಿಗೆ ಬರ್ತಕ್ಕಂಥ ಪ್ರಶ್ನೆ ಐತೆ ಅಂತ ಹೇಳಿ.
ಒಂದ್ ನಿಮಿಷ, ನಿಮ್ಮನ್ನ ಮತ್ತೆ ಕನೆಕ್ಟ್ ಮಾಡ್ತೀವಿ ಬಸವರಾಜ್ ಅವರೇ, ನಿಮ್ಮ ಧ್ವನಿ ಸರಿಯಾಗಿ ತಲುಪ್ತಾ ಇಲ್ಲ, ಮತ್ತೆ ಕನೆಕ್ಟ್ ಮಾಡ್ತೀವಿ. ಈಗ JDS ಮುಖಂಡ ಶರವಣ ಅವರು ಸಂಪರ್ಕದಲ್ಲಿದ್ದಾರೆ, MLC Sharavana ಅವರು. ಶರವಣ ಅವರೇ, GS Basavaraju ಹೇಳಿದ್ದಾರೆ, ದೇವೇಗೌಡರು ತಮ್ಮ ಮಕ್ಕಳು ಮೊಮ್ಮಕ್ಕಳಿಗೋಸ್ಕರ ಅನೇಕ ಒಕ್ಕಲಿಗ ನಾಯಕರನ್ನ ತುಳಿದಿದ್ದಾರೆ, ಅವರ ಕುತ್ತಿಗೆ ಕುಯ್ದಿದ್ದಾರೆ, ಎಷ್ಟೋ ಮರ್ಡರ್ಗಳೇ ಆಗಿದೆ ಅನ್ನುವಂಥ ಮಾತುಗಳನ್ನ ಅವ್ರು ಹೇಳಿದ್ದಾರೆ. ಇದಕ್ಕೆ ತಮ್ಮ ಪ್ರತಿಕ್ರಿಯೆ ಏನು ಶರವಣ ಅವರೇ?
ನೋಡಿ, ದೇವೇಗೌಡರ ಬಗ್ಗೆ ಮಾತಾಡ್ಲಿಕ್ಕೆ ಬಸವರಾಜ್ ಅವರಿಗೆ ಯಾವ ನೈತಿಕತೆನೂ ಉಳಿದಿಲ್ಲ ಅಲ್ಲಿ.
ಹಾ
ಬಹುಶಃ ಅವರು ಕೂಡ ಇವತ್ತು ಕುಟುಂಬ ರಾಜಕಾರಣ ಮಾಡ್ತಾ ಇರತಕ್ಕಂಥದ್ದು. ತನ್ನ ಮಗನ ಯಾಕೆ ತಂದು ಶಾಸಕರು ಮಾಡಿದ್ರು?
ಹ್ಮ್ ಹ್ಮ್
ಬೇರೆಯವ್ರನ್ನ ತುಳಿದಲ್ವಾ ಬಂದಿರೋದು?
ಹಾ
ಬೇರೆ ಸಮಾಜದವರು ಕೊಡ್ಬೋದಾಯ್ತಲ್ಲ. ಇವತ್ತು ಬಸವರಾಜ್ ಅವರು 2 ಬಾರಿ ಸಂಸದರಾಗಿದ್ದಾರೆ, ಮೂರನೇ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಸೋಲಿನ ಭೀತಿ ಇವತ್ತು ಕಾಣ್ತಾ ಇದೆ. ಆ ಹೆದರಿ ಹತಾಶರಾಗಿ ಇವತ್ತು ಇಂಥ ಹೇಳಿಕೆಯನ್ನ ಕೊಡ್ತಾ ಇರತಕ್ಕಂಥದ್ದು. ಸನ್ಮಾನ್ಯ ದೇವೇಗೌಡರು ಈ ಕರ್ನಾಟಕ, ಈ ಕನ್ನಡಿಗರ ಒಬ್ಬ ಹೆಮ್ಮೆಯ ಪುತ್ರ ಅವ್ರು ಏನಿದ್ದಾರೆ, ಇನ್ನೊಬ್ಬ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಆಗಲ್ಲ.
ಅವರ ಒಂದು ಹೇಳಿಕೆನ ಇವ್ರ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇವತ್ತು ಮೊಮ್ಮಕ್ಕಳಾಗ್ಲಿ ಮಕ್ಕಳಾಗ್ಲಿ ಯಾರು ಕೂಡ ಬ್ಯಾಕ್ ಡೋರ್ ಇಂದ ಎಲ್ಲಿ ಕೂಡ ಇವರಿಗೆ ಆಶೀರ್ವಾದ ಮಾಡಿಲ್ಲ. ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಹೋರಾಟ ಮಾಡಿ ಆಯ್ಕೆಯಾಗಿ ಚುನಾವಣೆಯಲ್ಲಿ ಗೆದ್ದು ಅವರು ಪಾರ್ಲಿಮೆಂಟ್ಗಾಗ್ಲಿ ವಿಧಾನಸೌಧ ಆಗ್ಲಿ ಬಂದಿರತಕ್ಕಂಥದ್ದು. ಬ್ಯಾಕ್ ಡೋರ್ ಅಲ್ಲಿ ಏನೋ ಬಂದಿದ್ರೆ ಇವ್ರು ಹೇಳೋದನ್ನ ನಾನು ಒಪ್ತಾ ಇದ್ದೆ. ಇವತ್ತು ಚುನಾವಣೆಯಲ್ಲಿ ಜನ ಆಯ್ಕೆ ಮಾಡಿ ಕಳಿಸ್ತಾ ಇದ್ದಾರೆ. ಜನರ ಆದೇಶವನ್ನು ನಾವೆಲ್ಲ ಕೂಡ ಪಾಲನೆ ಮಾಡ್ಬೇಕಲ್ಲ.
Yes yes
ಯಾರನ್ನ ಕೊಲೆ ಮಾಡಿದ್ದಾರೆ, ಯಾರ್ಯಾರು ಏನೇನ್ ಮಾಡಿದ್ದಾರೆ, ತಾಕತ್ತಿದ್ರೆ ಅವ್ರನ್ನ ದಾಖಲೆ ಇಡ್ಲಿಕ್ಕೆ ಕೇಳಿ. ಸುಮ್ಮನೆ ಉಡಾಫಿಯಾಗಿ ಈ ತರ ಎಲ್ಲ ಮಾತಾಡಬಾರ್ದು.
correct. Yes, thank you.
ಅವ್ರದ್ದೇ ಆದಂತ ಬಹಳಷ್ಟು ಸಂಸ್ಕೃತಿ ಇದೇನಾ ಅಂತ ಕೇಳ್ಬೇಕಾಗತ್ತೆ ನಾನು.
Yes, thank you Sharavana ಅವರೇ. ಇದು ಜೆಡಿಎಸ್ ಪರಿಷತ್ ಸದಸ್ಯ, ಜೆಡಿಎಸ್ ಮುಖಂಡ ಶರವಣ ಅವರ ಒಂದು ಕೌಂಟರ್. ತಾಕತ್ತಿದ್ರೆ ಉಡಾಫೆ ಮಾತಾಡೋದು ಬಿಡ್ಲಿ ಬಸವರಾಜು, ತಾಕತ್ತಿದ್ರೆ ದಾಖಲೆಗಳನ್ನ ಇಡ್ಲಿ ಅನ್ನುವಂಥ ಸವಾಲನ್ನ ಇಲ್ಲಿ ಶರವಣ ಅವರು ಹಾಕ್ತಾ ಇದ್ದಾರೆ. GS Basavaraju ಇವತ್ತು ಆರೋಪ ಮಾಡುವ ಭರದಲ್ಲಿ ಸಾಕಷ್ಟು ಗಂಭೀರ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ದೇವೇಗೌಡರು ತುಳಿದಿದ್ದಾರೆ ಒಕ್ಕಲಿಗರ ನಾಯಕರನ್ನ, ಅವರ ಮಕ್ಕಳನ್ನ ಮೊಮ್ಮಕ್ಕಳನ್ನ ಬೆಳೆಸೋಕ್ಕೋಸ್ಕರ ಅಂತ ಹೇಳ್ತಾ ಹೇಳ್ತಾ ಕುತ್ತಿಗೆ ಕೊಯ್ದಿದ್ದಾರೆ, ಮರ್ಡರ್ಗಳಾಗಿದೆ ಅನ್ನುವಂಥ ಹೇಳಿಕೆಗಳನ್ನೆಲ್ಲ ಬಸವರಾಜು ಇಲ್ಲಿ ಕೊಟ್ಟಿರುವಂಥದ್ದು. ಅದಕ್ಕೆ ಜೆಡಿಎಸ್ ಯಾವ ರೀತಿ ರಿಯಾಕ್ಟ್ ಮಾಡ್ತು, ಶರವಣ ಏನ್ ಹೇಳಿದ್ರು ಅಂತ ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ.